ಕೌತುಕ ರೋಮಾಂಚಕ ಜೀವನವಿದು ಪ್ರಶ್ನಾರ್ಥಕ. ಕೌತುಕ ರೋಮಾಂಚಕ ಜೀವನವಿದು ಪ್ರಶ್ನಾರ್ಥಕ. ಉತ್ತರ ಶೋಧ ನಿರರ್ಥಕ. ಜೀವನವೇ ಪ್ರಶ್ನಾರ್ಥಕ, ಜೀವನವೇ ಪ್ರಶ್ನಾರ್ಥಕ, ಜೀವನವೇ ಪ್ರಶ್ನಾರ್ಥಕ.
ಒಮ್ಮೆ ಕೋಪ ಮತ್ತೊಮ್ಮೆ ಕೋಪ, ಎಲ್ಲೂ ಕಾಣೆ ಇವನಂತ ಭೂಪ. ಬಂದ ಪುರುಷೋತ್ತಮ, ಬಂದ ಪುರುಷೋತ್ತಮ, ಎಲ್ಲ ಬಿಡದೆ ನಿನ್ನ ಕ್ರಮ. ನಿಮ್ಮ ಸೃಷ್ಟಿಯಲ್ಲಿ ಅಪರೂಪ, ನಿಮ್ಮ ಸೃಷ್ಟಿಯಲ್ಲಿ ಅಪರೂಪ. ಒಮ್ಮೆ ಕೋಪ, ಒಮ್ಮೆ ತಾಪ, ಮತ್ತೊಮ್ಮೆ ಕೋಪ, ಎಲ್ಲೂ ಕಾಣೆ ಇವನಂತ ಭೂಪ. ಬಂದ ಪುರುಷೋತ್ತಮ, ಎಲ್ಲನೆ ನಿನ್ನ ಬಿಡದೆ ಕ್ರಮ.
ಇದು
ನಮೋ ನಮಃ.
ಬಾವಯ್ಯ ನಮಸ್ಕಾರ.
ಓ ಭಾವಯ್ಯ, ಹಾ,
ನನಗೆ ಭಾರಿ ಸಂತೋಷ ಆಯ್ತು.
ಬಂದದ್ದು ಭಾರಿ ಸಂತೋಷವಾಯಿತು ಭಾವ ನನಗೂ ಕೂಡ.
ನನಗೆ ಇಷ್ಟೊತ್ತಿನ ಮೇಲಾದ್ರೂ ಕರೆದ್ರಲ್ಲ ನೀವು.
ಇಲ್ಲಿ ಏನಾದ್ರೂ
ಇಲ್ಲೇ ಹೋದ್ರೆ ನನ್ನ ಕರ್ಮ ಅಲ್ಲೇ ಕೂತ್ಕೊಂಡಿರ್ಬೇಕಿತ್ತಲ್ಲ.
ಭಾವ ಭಾವ,
ಅಲ್ಲಿ ಕೂತ್ಕೊಳ್ಳೋದು ದೊಡ್ಡ ತಾಪತ್ರೆ ಅಲ್ಲ.
ಹಾ
ಬಂದು ಬಂದು ಭಾವಚಿತ್ರ ತೆಗೆಯುವ,
ಹಾ
ಭಾವಚಿತ್ರ ತೆಗುವುದು ತಲೆ ಬಿಸಿಲ್ಲ ಬಾವ.
ಹಾ
ಆಚೆ ಬದಿ ಒಬ್ಬ ನಿಂತ್ಕಂತ, ಈಚೆ ಬದಿ ಒಬ್ಬ ನಿಂತ್ಕಂತ, ಮಧ್ಯದಲ್ಲಿ ನಿಂತು ನಂಗೆ ತಲೆ ತಿರುಗ್ತದೆ,
ಹಾ, ಹೌದಾ ಭಾವ?
ಅದು ತಲೆ ಬಿಸಿ.
ಓಹೋ,
ಭಾವಚಿತ್ರ ತೆಗೆತ್ರ ಇಲ್ಲ ತೆಗೆದು ನಮ್ಮ ಮುಖದ ಮೇಲೆ ಹತ್ರ ಗೊತ್ತಾಗುದಿಲ್ಲ.
ಹಾಗೆಲ್ಲ ಮಾಡುದಿಲ್ಲ ಭಾವ, ಯಾರು ಕೂಡ ಹಾಗೆ ಮಾಡುದಿಲ್ಲ
ಹಾಗಾಗಿ ನೀವು ಎಷ್ಟೊತ್ತಿಗೆ ಕರೀತ್ರಿ ಅಂತ ಕಾಯ್ತಿದ್ದೆ, ಈಗಲಾದ್ರೂ ಕರೆದ್ರಲ್ಲ.
ಭಾವ. ಭಾವ, ಬಂದದ್ದು ಭಾರಿ ಸಂತೋಷವಾಯಿತು.
ಓ ಹಾ
ಇಲ್ಲಿ ಏನಾದ್ರೂ ಕಳೆ ಬರಬೇಕಾ?
ಹಾ,
ಅಗತ್ಯವಾಗಿ ನೀವು ಬರಲೇಬೇಕು ಭಾವ.
ಅಂದ್ರೆ ನಾವು ಇದ್ದು ಬಿಟ್ರೆ ತೋಟದಲ್ಲಿ ಕಳೆ ಇದ್ದಾಗೆ, ಗದ್ದೆಯಲ್ಲೆಲ್ಲ ಕಳೆ ತೆಗಿತ್ರು.
ಹಾಗಲ್ಲ ಭಾವ. ಹಾ
ನಾವು ಬಂದ್ರೆ ಸಾಕು ಹುಟ್ಟುಕೊಂಡಾಗೆಲ್ಲ.
ಭಾವ,
ಇದ ಇಂಥ ಒಳಪೆಟ್ಟಿನ ಮಾತಾಡ್ಲಿಕ್ಕೆ ನಮ್ಗೆ ಕರೆದದ್ದ.
ಅಲ್ವೇ ಅಲ್ಲ ಭಾವ, ನಿನ್ನಿಂದ ಒಂದು ಕೆಲಸ ಆಗ್ಬೇಕು ಭಾವ ಇಂದು.
ಹಾ, ಕೆಲಸ
ಹೌದು ಭಾವ,
ಯಾರಿಂದ?
ನಿನ್ನಿಂದ.
ಏನೇ
ಭಾಗವತ್ರೆ ನಾ ಗಾಡಿ ಅಡಿಗೆ ಬಿದ್ನ ಈಗ.
ಯಾಕೆ?
ಅಲ್ಲ, ನೀವು ದುಃಖ ತಗೊಳ್ಳೋದು ನೋಡ್ರಿ, ನಂಗೆ ಅರ್ಥ ಆಗ್ಲಿಲ್ಲ. ನನಗೆ ಏರ್ತಾ ಉಂಟು, ನೀವು ಏನೇ ಅದು ನಿಮ್ದು ಹಳೇ ಶೈಲಿ. ಮತ್ತೆ ಇದಕ್ಕೆ ನಿಮ್ಗೆ ನಾ ಗಾಡಿ ಅಡಿ ಬಿದ್ನ ಅಥವಾ ನೀವ್ ಎದ್ಕ ಬಂದ್ರ ಈಗ ಅಲ್ಲಿಂದ ಸೆಟ್ಟ ಬಂದಿದ್ದ?
ಹೌದಾ? ಏನದೇ ಏನದೇ?
ಏನಂದೆ
ಏನದ?
ಏನಂದೆ ನಾನು ನಿನ್ನ ಊರಿಗೆ ಹೋದೆ, ನೀನು ಬಗೆದ ಏನಂದ ನೀನೇ?
ಏನು
ಇವತ್ತೊಂದು ಕೆಲಸ ಆಗ್ಬೇಕು.
ಎಂತ ಕೆಲಸ?
ಹೌದು ಬಾವ.
ಎಂತ ಇವತ್ತು ಗೊಬ್ಬರ ಬೇಕಾ ನಾನು? ಎಂತ ನಿಮ್ಗೆ ಕೆಲಸದವ್ರು ಯಾರೂ ಇಲ್ವಾ? ನಿಮ್ಮದು ಎಂತ ಸುಟ್ಟಿ ಯಜಮಾನ್ಕಿ ನಿಮ್ದು. ಒಂದು ಕೆಲಸದವ್ರು ಸರಿ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ ಅಂದ್ರೆ ನಿಮ್ಗೆ ಇದೆಲ್ಲ ಕಟ್ಟುದು ಬಿಚ್ಚುದೆಲ್ಲ ಬೇಕಾ? ಅದಕ್ಕೆಲ್ಲ ಜನ ಇದ್ರೆ, ವ್ಯವಸ್ಥೆ ಇದ್ರೆ ನಿಮ್ಮ ಯಜಮಾನಿಗೆ ತೋರಿಸ್ಬೇಕು. ಅದು ಬಿಟ್ಟುಕೊಂಡು ನನ್ನ ಕರ್ಕೊಂಡು ಒಂದು ಕೆಲಸ ಉಂಟು ಬಾವ ಅಂದ್ರೆ ಎಲ್ಲಿ ಹೊಂಡ ತೆಗಿಬೇಕು, ಎಲ್ಲಿ ಹುಗಿಬೇಕು, ಅಲ್ಲ ನಿಮ್ದಂತ ಗದ್ದೆ ನಟ್ಟಿಯ ಅಥವಾ ಗೊಬ್ಬರ ಹೊರಬೇಕಾ? ನನಗದೇ ಕೆಲಸವ ಏನು? ನಾನು ಗತಿ ಇಲ್ಲದೆ ಇಲ್ಲಿ ಬಂದದ್ದ?
ಬಾವಾ.
ಏನು ನಮ್ಮಲ್ಲಿ ಉಳ್ಳಿಕ್ಕಿಲ್ಲ, ಊಟಕ್ಕಿಲ್ಲ ಎನ್ನುವ ಕಾರಣಕ್ಕೆ ಆಗಿ ಬೇರೆ ಗತಿ ಇಲ್ಲದೆ ನಾ ಇಲ್ಲಿಗೆ ಬಂದದ್ದಲ್ಲ. ಒಂದು ಹೆಣ್ಣು ಕೊಟ್ಟಿದ್ದೇವೆ, ಹೌದಾ?
ಹೌದು ಬಾವ.
ಆ ಸಂಬಂಧದಿಂದ ಭಾವ ನಮ್ಮವ ಅಂತ ಬಂದ್ರೆ ಸಾರ್ವಜನಿಕವಾಗಿ ನಿಂತ್ಕೊಂಡು ಅದು ನೀ ಕೆಲಸ ಹೇಳಿದ್ರು ಬೇಸರ ಇಲ್ಲ, ಒಳಬದಿಗೆಲ್ಲಾದ್ರೂ ಗುಟ್ಟನೆ ಹೇಳಿದ್ರು ಬೇಸರ ಇಲ್ಲ ನನಗೆ.
ಹಾ ಹಾ ಹಾ
ಎಲ್ಲರ ಮುಂದೆ ಕರ್ಕೊಂಡು ಒಂದು ಕೆಲಸ ಉಂಟು ಭಾವ ಅಂದ್ರೆ ನಿಮ್ಮನೆ ಆಳ ಏನ ಹೇಳ್ದ ಮತ್ತೆ ಉಳಿತಲ್ಲ.
ಬಾವಾ ಏರುವುದು ಯಾಕೆ ಬಾವ?
ಆ ನನ್ ತಮ್ಮಿದ್ದ ಅವ ಸಿಟ್ಟು ಬಂದು ಎದ್ದು ಬಂದ್ರು ಮತ್ತೆ ಏನಿಲ್ಲ.
ಬಾವಾ
ಆದ್ರೆ ಒಂದು ಧೈರ್ಯ ಅಂದ್ರೆ ಅವನಿಗೆ ಹೇಳಲಿಕ್ಕೆ ಆಗುದಿಲ್ಲ. ಅಲ್ಲೇ ಇದ್ದ ಅವ ಒಂದ್ಸಲ ತಲೆ ಎತ್ಕೊಂಡ್ರೆ ಏನೇ ಮತ್ತೆ ಸುದ್ದಿ ಇಲ್ಲ. ಬಹಳ ಒಳ್ಳೆ
ನೀವೇ ಹೀಗೆ.
ನನ್ನ ಅಭಿಮಾನಿ ಎದ್ದು ಬಂದ್ರು ನಮ್ದೆಲ್ಲ ಇಂಥದ್ದೇ ಅಭಿಮಾನಿಗಳು. ಎದ್ದು ಬಂದ್ರೆ ಮತ್ತೆ ಏನಿಲ್ಲ, ಆದ್ರೆ ಹೇಳಲಿಕ್ಕಾಗುದಿಲ್ಲ.
ಹಾ
ಸ್ವಲ್ಪ ಹೊತ್ತಿನ ಮೇಲೆ ಅಲ್ಲೇ ಮಲಗಿದ್ರು ಮಲಗಿದ್ರು.
ಬಾವಾ.
ಹಾ, ನಮಗ ಅವಮಾನ ಮಾಡಿದ್ರೆ ನಮ್ಮವ್ರು ಕೇಳಲಿಕ್ಕಿಲ್ಲ, ನಾ ಸುಮ್ಮನಿದ್ರು.
ಹಾ ಬಾವಾ
ಅದು ನೆನ್ಪು ಹೊಡ್ಕೊಂಡು ನನಗೆಂಥದಿಲ್ಲ ಆ ಪ್ರಶ್ನೆ ಬೇರೆ, ಆದ್ರೆ ನಮ್ಮವ್ರು ಕೇಳಲಿಕ್ಕಿಲ್ಲ. ಹಾ,
ಬಾವ ವಿಷಯವನ್ನ ಕೇಳಿ.
ಎಂತ ವಿಷಯ?
ವಿಷಯ ಉಂಟು ಬಾವ.
ಏನು ಕೆಲಸವಾ
ಬಾವಾ ಕೆಲಸ ಅಲ್ವೇ ಅಲ್ಲ, ಮಹತ್ ಕಾರ್ಯ ಉಂಟು.
ಅದು? ಇದೇ ಶಬ್ದ ನೀವು ಮೊದಲು ಹೇಳಿದ್ರೆ ನಾ ಇಷ್ಟು ಏರ್ಲಿಕ್ಕೆ ಅರ್ಥ ಇತ್ತ?
ಹಾ ಬಾವಾ.
ನನ್ನ ಕರ್ಕೊಂಡು ಕೆಲಸ ಉಂಟು ಅಂದ್ರೆ ನಾ ಎಂತ ಹೇಳ್ತಾ ಇಲ್ಲ.